ನನ್ನ ಗ್ರಹಚಾರ ನಾನೊಂದು ಭಾಷಣ ಮಾಡಿ ಬಂದೆ. ಅಲ್ಲಿದ್ದ ಯಾವುದೋ ಒಬ್ಬ ಪುಣ್ಯಾತ್ಮ, ಅವನಿಗೆ ತಲೆ ಕೆಟ್ಟಿತ್ತೇನೋ ಗೊತ್ತಿಲ್ಲ, ಅದು ಯಾರನ್ನೋ ಕಳಿಸಿಕೊಟ್ಟ. ಕಳಿಸಿಕೊಟ್ಟು ಈ ಅವನು ಏನು ಮಾಡಿದ ಅಂದರೆ, ಶ್ರೀನಿವಾಸ ಪೂಜಾರಿನ ತೆಗೆದು ಬಂದರೆ ನಿಮ್ಗೆ ಇಂತಿಷ್ಟು ಲಕ್ಷ ಕೊಡ್ತೇನೆ ಅಂತೇಳಿ ಯಾರೋ ಹೇಳಿದ್ರು ಅಂತೇಳಿ ಮತ್ತೆ ಯಾರಿಗೂ ಹೇಳಿದ್ದ. ನನ್ನ ಗ್ರಹಚಾರಕ್ಕೆ ಆ ಪುಣ್ಯಾತ್ಮ ಬಂದ. ಬಂದವ ಯಾರ್ಯಾರನ್ನ ಹುಡುಕಿ ನನ್ನ ಕಾರ್ಯಕರ್ತರೊಬ್ಬರ ಮನೆಗೆ ಹೋದ. ಶ್ರೀನಿವಾಸ ಪೂಜಾರಿ ಮನೆ ಇಲ್ಲಿ ಇಲ್ಲ ಇಲ್ಲ ಕೇಳ್ದ. ಅವನಿಗೆ ಇವನಿಗೆ ಸ್ವಲ್ಪ ಮಾತಾಯ್ತು, ಮಾತಾದ್ರೆ ಚರ್ಚೆ ಆಯಿತು, ನೀವು ಯಾರು ಏನು ಅಂತ ಅವು ಕೇಳ್ದ ಇವು ಕೇಳ್ದೆ ಎಲ್ಲ ಆಗಿ ಅವ ಏನೋ ಒಂದು ಗುತ್ತಿಗೆ ತಗೊಂಡು ಬಂದಿದ್ದ ಅಂತ ಹೇಳಿ ಗೊತ್ತಾಗಿ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟೆವು. ಯಾಕಂದ್ರೆ ಅವ್ನು ಫೋನ್ ನಂಬರ್ ಕೊಟ್ಟೋಗಿದ್ದ. ಈ ಪೊಲೀಸರು ಟ್ಯಾಪ್ ಮಾಡಿದ್ರು ಅದನ್ನು. ಕಡೆ ನೋಡುವಾಗ ಶಿವಮೊಗ್ಗದವ್ರು ಯಾರಿಗೂ ಈ ಒಳಗಿದ್ದವನು ಗುತ್ತಿಗೆ ಕೊಟ್ಟಿದ್ದ, ಇವನು ಒಂದು ಎಂಟಾಣಿ ಕೊಡಲಿಲ್ಲ ಅವನಿಗೆ. ಯಾಕಂತೇಳಿ ಯಾರಿಗೂ ಗೊತ್ತಿಲ್ಲ ಇವತ್ತಿನವರೆಗೂ. ಅಂತೂ ಅವರು ಒಂದು ಎರಡು ಮೂರು ವರ್ಷ ಜೈಲಲ್ಲಿದ್ದರು. ಸಮಾಧಾನ ಏನಂದರೆ, ಈ ರೋಟ್ರಿ ಅವರು ನನ್ನ ಜೈಲಿಗೆ ಕರ್ಕೊಂಡು ನಾನು ಬದುಕನಲ್ಲ ಅನ್ನೋದೊಂದು ಸಮಾಧಾನ ನನಗೆ. ಹೀಗೆಲ್ಲ ಆಗಿತ್ತು ಅವತ್ತು. ನಂಗೆ ಈಗ ಸರಿ ನೆನಪಿಲ್ಲ. ಅವರೆಲ್ಲ ಜೈಲಿಂದ ಹೊರ ಬಂದಿದ್ರು, ಇನ್ನೂ ಓಡಾಟ ಮಾಡ್ತಾಯಿದ್ರು, ಎಲ್ಲ ನೋಡ್ತಾ ಇದ್ದೆ ನಾನು. ಎಲ್ಲ ಆಗಿತ್ತು. ಕೆಲವು ಸರಿ ಹೀಗೆಲ್ಲ ಆಕಸ್ಮಿಕ ಕಾರಣಗಳಿಗೆ ಆಗುತ್ತೆ. ಸಾಹಿತ್ಯಕ್ಕೂ ರಾಜಕಾರಣಕ್ಕೂ ಸಂಬಂಧಗಳು ಕಡಿಮೆ.